ಇದೀಗ ಗಣ್ಯರೆಲ್ಲ ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರ ಸಮಕ್ಷಮ ಏರ್ಪಟ್ಟಿರುವ ಹಿರಿಯ ಪೊಲೀಸ್ ಅಧಿಕಾರಿ ಸಮಾವೇಶದ ಆಯೋಜಿತ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತರಿಗೂ ನಮ್ಮ ನಮನಗಳು. ಅಧಿಕಾರಿ ಗಣ್ಯರೇ, ಇದೀಗ ಸಮಾವೇಶಕ್ಕೆ
ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಮಾನ್ಯರಿಗೆ ಮಾನ್ಯರಿಗೆ ಹೂಗುಚ್ಛವನ್ನು ನೀಡಬೇಕಾಗಿ ಡಿಜಿ ಮತ್ತು ಐಜಿಪಿ ರವರಲ್ಲಿ ಕೋರುತ್ತೇನೆ.
Sir, sir, one second. Yes, sir. Sir.
Shri M A Saleem ಅವರಿಗೆ ಕೋರುತ್ತೇನೆ. ಓಡಾಡಳಿತ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದ
ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಹಾಗೂ
ಸೋಫೋ ಅಧಿಕಾರಿಗಳಾಗಿ ಹೊರತರಲಾದ ಕೈಪಿಡಿ Inside Scene of Crime Manual ಕೃತ್ಯ ನಡೆದ ಸ್ಥಳದಲ್ಲಿ ದೊರೆಯುವ ನಿಖರವಾದ ಪುರಾವೆ ಸಂಗ್ರಹಣೆಗೆ ಅತ್ಯವಶ್ಯಕವಾದ ವೈಜ್ಞಾನಿಕ ವಿಧಾನಗಳನ್ನು ಎಡ್ವರ್ಡ್ ಲೋಕಾರ್ಡ್ ತತ್ವದ ಆಧಾರದ ಮೇಲೆ ನಿರೂಪಿಸಲಾಗಿದೆ.
ಹಾಂ sir. Sir, sir, C M sir.
ಸ್ಥಳದಲ್ಲಿ ಸಂಗ್ರಹ
ನೀಡಬೇಕಾಗಿ ಶ್ರೀಮತಿ ಮಾಲಿನಿ ಕೃಷ್ಣಮೂರ್ತಿ
ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಜಾರಿಗೆ ಬಂದಿರುವ ಹೊಸ ಕ್ರಿಮಿನಲ್ ಕಾನೂನುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಸ್ಥಳದಲ್ಲಿ ಸಮಗ್ರ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸಲು ಮೊಬೈಲ್ ಅಪ್ಲಿಕೇಶನ್ ಸಂಚಯವನ್ನು ಅಭಿವೃದ್ಧಿಪಡಿಸಿದೆ. ಈ ಆಪ್.
ಜನನಿಬಿಡ ಪ್ರದೇಶದಲ್ಲಿ ಪೊಲೀಸರು ಸದಾ ಅಲರ್ಟ್ ಆಗಿರುತ್ತಾರೆ. ನಾಗರಿಕರು ತೊಂದರೆಯಲ್ಲಿದ್ದಾಗ ತಕ್ಷಣ ಸಹಾಯಕ್ಕಾಗಿ ಒಂದು ಒಂದು ಎರಡಕ್ಕೆ ಕರೆ ಮಾಡುತ್ತಾರೆ. ಒಂದು ಒಂದು ಎರಡಕ್ಕೆ ಬಂದ ತುರ್ತು ಕರೆಗಳನ್ನು ಕಮಾಂಡ್ ಸೆಂಟರ್ನ ಆಪರೇಟರ್ಗಳು ನೋಂದಾಯಿಸಿ.
ರಿಯಲ್ ಟೈಮ್ ಟ್ರ್ಯಾಕಿಂಗ್ ಅನ್ನು ಪ್ರದರ್ಶಿಸಲಾಗುತ್ತಿದೆ.
ಸೇಫ್ ಕನೆಕ್ಟ್ಗೆ ಸ್ವಾಗತ. ಸೇಫ್ ಕನೆಕ್ಟ್ ಒಂದು ತಡೆರಹಿತ ದ್ವಿಮುಖ ಆಡಿಯೋ ವಿಡಿಯೋ ಕರೆಗಳನ್ನು ಒದಗಿಸುವ.
ಇದೀಗ ಗಣ್ಯರೆಲ್ಲ ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರ ಸಮಕ್ಷಮ ಏರ್ಪಟ್ಟಿರುವ ಹಿರಿಯ ಪೊಲೀಸ್ ಅಧಿಕಾರಿ ಸಮಾವೇಶದ ಆಯೋಜಿತ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಮಸ್ತರಿಗೂ ನಮ್ಮ ನಮನಗಳು. ಅಧಿಕಾರಿ ಗಣ್ಯರೇ, ಇದೀಗ ಸಮಾವೇಶಕ್ಕೆ
ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಮಾನ್ಯರಿಗೆ ಮಾನ್ಯರಿಗೆ ಹೂಗುಚ್ಛವನ್ನು ನೀಡಬೇಕಾಗಿ ಡಿಜಿ ಮತ್ತು ಐಜಿಪಿ ರವರಲ್ಲಿ ಕೋರುತ್ತೇನೆ.
Sir, sir, one second.
Yes sir. Sir.
Shri M A Saleem ಅವರಿಗೆ ಕೋರುತ್ತೇನೆ. ಒಳಾಡಳಿತ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದ.
ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಹಾಗೂ.
ಸೋಫು ಅಧಿಕಾರಿಗಳಾಗಿ ಹೊರತರಲಾದ ಕೈಪಿಡಿ Inside Scene of Crime Manual.